Hi friends, welcome back to Kalavathi Kumar's kitchen. ಇವತ್ತು ಸಿಂಪಲಾಗಿ ಈಸಿಯಾಗಿ ಒಂದು ಕಡಲೆಬೇಳೆ ಹೋಳಿಗೆ ಮಾಡ್ತಾಯಿದ್ದೀನಿ. ಯಾಕಂದರೆ ಯುಗಾದಿ ಹಬ್ಬ ಹತ್ರ ಬರೋದ್ರಿಂದ ಆಲ್ರೆಡಿ ನಾನು ಬೇಳೆ ಹೋಳಿಗೆ ನಾನು ಹೋದ ವರ್ಷ ಹೋದ ಸತಿ ನಾನು ಮಾಡಿ ತೋರಿಸಿದ್ದೀನಿ. ಈಗ ಕಡಲೆಬೇಳೆ ಹೋಳಿಗೆ ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ. ಸುಮಾರು ನಾನು ಈ ಕಪ್ಪಲ್ಲಿ ಗಾಜಿ ಕಪ್ ಕಪ್ ಇದೆಯಲ್ಲ, ಅದ್ರಲ್ಲಿ ಒಂದು ಕಪ್ ಆಗಷ್ಟು ನಾನು ಕಡಲೆಬೇಳೆನ ಒಂದು ಮೂರ್ನಾಲ್ಕು ಸತಿ ವಾಶ್ ಮಾಡಿ ಆಲ್ರೆಡಿ ನೆನೆಸಿಟ್ಕೊಂಡಿದ್ದೀನಿ. ಒಂದು ಹತ್ತು ನಿಮಿಷ ಆಗಿದೆ. ಸುಮಾರು ಒಂದರಿಂದ ಎರಡು ಅವರ್ ನೆಂದಷ್ಟು ಚೆನ್ನಾಗಿರುತ್ತೆ ನಮಗೆ. ಅದರಿಂದ ನಾನು ಒಂದು ಕಪ್ ಆಗಷ್ಟು ತೊಗೊಂಡಿದ್ದೀನಿ. ಸುಮಾರು ಒಂದು ನೂರೈವತ್ತು ಗ್ರಾಮ್ ಇರ್ಬೋದು ಈ ಕಪ್ ಮೆಜರ್ಮೆಂಟಲ್ಲಿ. ಈ ಕಪ್ ಮೆಜರ್ಮೆಂಟಲ್ಲಿ ನಾನು ಒಂದು ಕಪ್ ಆಗಷ್ಟು ನಾನು ಬೆಲ್ಲ ತೊಗೊಂಡಿದ್ದೀನಿ. ಒಂದು ಕಾಲು ಕಪ್ ಆಗಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಅರಿಶಿನ, ಒಂದು ಎರಡು ಸ್ಪೂನ್ ಆಗಷ್ಟು ಕಾಯಿ ತುರಿ ಬೇಕಾಗುತ್ತೆ. ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ಕಣಕ ಕಲಿಸ್ಕೊಳಕ್ಕೆ ಉಪ್ಪು ಬೇಕಾಗುತ್ತೆ. ಮೊದಲಿಗೆ ನಾವು ಮೈದಾ ಹಿಟ್ಟನ್ನ ಕಣಕನ ರೆಡಿ ಮಾಡಿ ಇಟ್ಕೊಂಬಿಡೋಣ. ಒಂದು ಬಟ್ಲು ತೊಗೊಂಡು ನಾವು ಮೈದಾ ಹಿಟ್ಟನ್ನ ಸ್ವಲ್ಪ ಜರಡಿ ಮಾಡ್ಕೊಳ್ಳೋಣ. ಒಂದು ಕಾಲು ಕಪ್ ಆಗಷ್ಟಿದೆ. ಸ್ವಲ್ಪ ಅರಿಶಿನ, ಒಂದು ಸೈಡ್ಗೆ ಇಟ್ಕೊಂಡು ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ. ಒಂದೆರಡು ಸ್ಪೂನ್ ಆಗಷ್ಟು ಆಯಿಲ್ ಸೇರಿಸ್ಕೊಂಡು ಸ್ವಲ್ಪ ಹಾಗೇನೆ ನಾವು ಕಲಿಸ್ಕೊಳ್ಳೋಣ. ಚಪಾತಿಗೆ ಇನ್ನೊಂದು ಸ್ವಲ್ಪ ಸಾಫ್ಟಾಗಿ ಬೇಕಾಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಮಿಕ್ಸ್ ಆಗಿದೆ. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಎರಡು ಸ್ಪೂನು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊತೀನಿ. ನಾನು ಮೈದಾ ಹಾಕಿದ್ದಲ್ಲ, ಅದೇ ಕಪ್ಪಲ್ಲಿ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಚಪಾತಿಗೆ ಇನ್ನೊಂದು ಸ್ವಲ್ಪ ತೆಳು ಬರಬೇಕಾಗುತ್ತೆ. ಆಯಾದಕ್ಕೆ ನಾವು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಕಲಿಸ್ಕೊಳ್ಳೋಣ. ನೀವು ಬೇಕು ಅಂದರೆ ಇನ್ನೂ ಒಂದು ಕಾಲು ಕಪ್ ಆಗೋಷ್ಟು ನೀವು ಬೆಲ್ಲನೂ ಸೇರಿಸ್ಕೊಬೋದು. ನಾನು ಒಂದು ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ಇನ್ನೂ ಸ್ವಲ್ಪ ಸ್ವೀಟ್ ತಿನ್ನೋರಾದರೆ ಆರಾಮಾಗಿ ಒಂದು ಕಾಲು ಕಪ್ಪು ತೊಗೊಬೋದು. ಸೊ ಸ್ವಲ್ಪನೇ ಸುಮಾರು ಇದಕ್ಕೆ ಒಂದು ಮುಕ್ಕಾಲು ಕಪ್ ಆಗೋಷ್ಟು ನೀರು ಹಿಡಿ ಹಿಡಿಸುತ್ತೆ ಮೆಜರ್ಮೆಂಟಲ್ಲಾದರೆ. ನಾನು ಮುಕ್ಕಾಲು ಕಪ್ ತೊಗೊಂಡಿದ್ದೆ ನೋಡಿ. ಮೂರು ಇವಾಗ ಫುಲ್ಲು ಸೇರಿಸ್ಕೊಂಡು ಕಲಿಸ್ಕೊತಾ ಇದ್ದೀನಿ ನೀಟಾಗಿ. ಈ ಅದಕ್ಕಿದ್ರೆ ನಮಗೆ ಸಾಕು. ನೋಡಿ ಫ್ರೆಂಡ್ಸ್, ಒಂದು ಮುಕ್ಕಾಲು ಕಪ್ ಆಗೋಷ್ಟು ನಮಗೆ ನೀರು ಇಳಿಸಿದೆ, ಒಂದು ಕಾಲು ಕಪ್ ಮೈದಾ. ಇವಾಗ ನೋಡಿ, ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಬೇಕಾಗತ್ತೆ. ನೋಡಿ ಈ ಥರ.
ಈ ಥರ ಚೆನ್ನಾಗಿ ನಾದ್ಕೊಂಡು ಒಂದು ಅವರು ಕಣಕ ನೆನೆಯೋಕ್ಕೆ ನಾವು ಬಿಟ್ಬಿಡ್ಬೇಕಾಗತ್ತೆ. ಈ ಅದಕ್ಕಿದ್ರೆ ನಮಗೆ ಸಾಕು. ನೋಡಿ ಫ್ರೆಂಡ್ಸ್, ಈ ಅದಕ್ಕಾದರೆ ನಮಗೆ ನೋಡಿ ಇಷ್ಟಾದರೆ ಸಾಕು. ಚೆನ್ನಾಗಿ ನಾದಿ ಇಟ್ಕೊಂಡಿದ್ದೀನಿ ನಾನು. ಇವಾಗ ಇದ್ರ ಮೇಲೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಬಿಟ್ಟು ನಾನು ನೆನೆಸೋಕ್ಕೆ ಒಂದು ಅವರ್ ನೆನೆಯಕ್ಕೆ ಬಿಡ್ತಾ ಇದ್ದೀನಿ. ಸ್ವಲ್ಪ ನೆನ್ಕೊಳ್ಳಿ. ಇವಾಗ ತಟ್ಟೆ ಮುಚ್ಚಿಬಿಟ್ಟು ಒಂದು ಅವರು ಕಣಕ ನೆನ್ಸೋಕ್ಕೆ ಬಿಡೋಣ. ನೋಡಿ ಫ್ರೆಂಡ್ಸ್, ಕಡಲೆಬೇಳೆನ ಸುಮಾರು ನಾನು ಎರಡು ಅವರ್ ನೆನೆಸಿಟ್ಕೊಂಡಿದ್ದೀನಿ ನೋಡಿ. ಇಷ್ಟಾದರೆ ಸಾಕು. ಹಿಂಗೆ ಹಿಂಗೆ ಬ್ರೋಕ್ ಹಾಕಬೇಕು. ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಇವಾಗ ಇದನ್ನು ನಾವು ಕುಕ್ಕರ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ. ಇದೇ ನೀರನ್ನ ನಾನು ಬಳಸ್ಕೊತಾ ಇದ್ದೀನಿ. ಸುಮಾರು ಒಂದು ಕಪ್ಗೆ ನಾನು ಮೂರು ಕಪ್ ಆಗೋಷ್ಟು ನೀರು ಸೇರಿಸ್ಕೊತಾ ಇದ್ದೀನಿ. ಸುಮಾರು ಎರಡು ಕಪ್ ಆಗೋಷ್ಟು ನೀರಿದೆ. ಇನ್ನೊಂದು ಕಪ್ ನೀರು ಸೇರಿಸ್ಕೊಂಡು ನಾನು ಮೂರು ವಿಸಿಲ್ ಹಾಕ್ಸ್ಕೊತೀನಿ. ಯಾವ ಕಪ್ಪಲ್ಲಿ ತೊಗೊಂಡಿರ್ತಾರ ಅದೇ ಕಪ್ಪಲ್ಲೇ ಮೂರು ಕಪ್ ಆದರೆ ನಮಗೆ ಸಾಕಾಗುತ್ತೆ. ಸುಮಾರು ಒಂದು ಮೂರು ವಿಸಿಲ್ ಬಂದರೆ ನಮಗೆ ಸಾಕು. ನೋಡಿ ಫ್ರೆಂಡ್ಸ್, ಮೂರು ವಿಸಿಲ್ ಆಗಿದೆ, ಕುಕ್ಕರ್ ಬಿಟ್ಟಿದೆ ನೋಡಿ. ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂದಿದೆ ನೋಡಿ. ಮ್ಯಾಶ್ ಆದರೆ ನೋಡಿ, ಇಷ್ಟಾದರೆ ನಮಗೆ ಸಾಕು. ಇವಾಗ ಇದನ್ನು ನಾನು ಒಂದು ನೆಟ್ಟಲ್ಲಿ ನೀಟಾಗಿ ಫಿಲ್ಟ್ರ್ ಮಾಡ್ಕೊತೀನಿ. ಅದ್ರಾಗಿರೋ ನೀರಿನ ಅಂಶ ಎಲ್ಲ ಸ್ವಲ್ಪ ಸ್ವಲ್ಪ ಡ್ರೈ ಆಗಲಿ, ಇದು ಸ್ವಲ್ಪ ಡ್ರೈ ಮಾಡೋಣ ಇದು. ಫ್ರೆಂಡ್ಸ್, ನೀರೆಲ್ಲ ಸ್ವಲ್ಪ ಡ್ರೈ ಆಗಿದೆ. ಈ ನೀರು ನೀವು ಒಬ್ಬಟ್ಟು ಸಾರಿಗೆ ಬಳಸ್ಕೊಬೋದು ಅಥವಾ ತರಕಾರಿ ಸಾಂಬಾರಿಗೆ ಬಳಸ್ಕೊಬೋದು, ಇಲ್ಲ ಮುದ್ದೆ ಗಿದ್ದೆಗೆ ನೀವು ಬಳಸ್ಕೊಬೋದು, ಇಲ್ಲಾಂದರೆ ಚಪಾತಿ ಹಿಟ್ಟಿಗೂ ಬಳಸ್ಕೊಬೋದು. ನೀರೇನು ವೇಸ್ಟ್ ಆಗಲ್ಲ. ಇದೇ ಕುಕ್ಕರ್ಗೆ ನಾನು ಸೇರಿಸ್ಕೊತಾ ಇದ್ದೀನಿ.
ಇವಾಗ ಇದಕ್ಕೆ ನಾನು ಸ್ವಲ್ಪ ಏಲಕ್ಕಿ, ಒಂದೆರಡು ಏಲಕ್ಕಿ ಸ್ವಲ್ಪ ಜಜ್ಜಿಟ್ಕೊಂಡು ತೊಗೊಂಡಿದ್ದೀನಿ. ಸ್ವಲ್ಪ ಕಾಯಿ ತುರಿ ನಿಮ್ಮ ಆಪ್ಷನು, ಒಣ ಶುಂಠಿ ಪೌಡರನ್ನು ನೀವು ಸೇರಿಸ್ಬೋದು. ಮತ್ತು ಬೆಲ್ಲ, ನಾನು ಬೆಲ್ಲ ನಾನು ಫಿಲ್ಟ್ರ್ ಮಾಡಿ ಸೋರ್ಸ್ ಏನು ಹಾಕ್ತಾಯಿಲ್ಲ, ಅಲ್ಲೇನು ಇಲ್ಲದೆ ಇರೋದ್ರಿಂದ ನಾನು ಹಂಗೆ ಡೈರೆಕ್ಟು ಹಾಕಿ ಸ್ವಲ್ಪ ಬೆಲ್ಲ ಮೆಲ್ಟ್ ಆಗೋವರೆಗೂ ಸ್ವಲ್ಪ ನಾನು ಬಿಸಿ ಮಾಡ್ಕೊತೀನಿ ಅಷ್ಟೇ. ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ನಮಗೆ ಸಾಕಾಗುತ್ತೆ. ಅಂದರೆ ಟೇಸ್ಟಲ್ಲಿ ತೊಗರಿಬೇಳೆ ಹೋಳಿಗೆನೇ ಒಂಥರ ಟೇಸ್ಟ್ ಬರುತ್ತೆ, ಕಡಲೆಬೇಳೆ ಹೋಳಿಗೆನೇ ಸ್ವಲ್ಪ ಟೇಸ್ಟು ಡಿಫ್ರೆಂಟಾಗಿ ಕೊಡುತ್ತೆ. ನಾನು ಈ ಟೈಮಲ್ಲಿ ಒಂದು ಸ್ವಲ್ಪ ಒಂದು ಸ್ಪೂನ್ ಆಗಷ್ಟು ತುಪ್ಪ ಸೇರಿಸ್ಕೊತೀನಿ ನಾನು. ತುಪ್ಪ ಒಂದು ಸ್ಪೂನು, ಅದು ಚೆನ್ನಾಗಿ ಮೆಲ್ಟಾಗಿ ಬೇಳೆ ಜೊತೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಒಂದು ಸ್ಪೂನ್ ತುಪ್ಪ ಇಷ್ಟಾದರೆ ನಮಗೆ ಸಾಕು. ಇದನ್ನು ನಾವಿವಾಗ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಬೆಲ್ಲ ಎಲ್ಲ ಮೆಲ್ಟ್ ಆದರೆ ನಮಗೆ ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಇವಾಗ ಮಿಕ್ಸಿ ಜಾರ್ ತೊಗೊಂಡು ಜಾರಿಗೆ ನಾವು ಆದಷ್ಟು ಸ್ವ ತುಂಬ ಬಿಸಿ ಬೇಡ, ಸ್ವಲ್ಪ ಬಿಸಿ ಇದ್ದಾಗೆ ನಾವು ಹಾಕ್ಕೊಳೋದು ಒಳ್ಳೆಯದು. ಫ್ರೆಂಡ್ಸ್, ಸ್ವಲ್ಪ ನಾನು ದೊಡ್ಡ ಜಾರೇ ತೊಗೊಂಡಿದ್ದೀನಿ. ಒಂದೇ ಸತಿ ನಾನು ಮಿಕ್ಸಿಗೆ ಸೇರಿಸಿ ನಾನು ಹಾಕ್ಕೊತೀನಿ. ನೀವು ಚಿಕ್ಕ ಜಾರ್ ಆದರೆ ಎರಡು ಸತಿ ಹಾಕ್ಕೊಬೋದು. ನಾನು ಒಂದು ಸತಿ ತೊಗೊಂಡು ಸ್ವಲ್ಪ ನುಣ್ಣಗೆ ನಾನು ಹೂರ್ಣ ರೆಡಿ ಮಾಡ್ಕೊತೀನಿ. ದೊಡ್ಡ ಜಾರ್ ಆಗಿರೋದ್ರಿಂದ ಹಿಡಿಸುತ್ತೆ ನೀಟಾಗಿ, ತೊಂದರೆ ಇಲ್ಲ. ನೋಡಿ ಫ್ರೆಂಡ್ಸ್, ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ನೋಡಿ ಕರೆಕ್ಟಾಗಿ ಬಂದಿದೆ. ಇಷ್ಟು ಹದ ಇದ್ದರೆ ಸಾಕು. ಯಾಕಂದರೆ ಇನ್ನೂ ಸ್ವಲ್ಪ ನಾವು ಉಂಡೆ ಇಟ್ಟಷ್ಟು ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ ನೋಡಿ. ಈ ಅದಕ್ಕೆ ನಾವು ಮಾಡ್ಕೊಬೇಕು. ತೀರಾ ತುಂಬ ಗಟ್ಟಿಗೂ ಮಾಡೋಕ್ಕೆ ಹೋಗ್ಬಾರ್ದು. ನಾವು ಹೂರ್ಣ ಎಷ್ಟು ಹೂರ್ಣ ತೆಳುವ ಮೆತ್ತಗಿದ್ರೆ ಕಣಕನೂ ಮೆತ್ತಗಿರ್ಬೇಕಾಗುತ್ತೆ. ನಾವು ಗಟ್ಟಿ ಹೂರ್ಣ ಗಟ್ಟಿಗಿತ್ತು ಕಣಕ ಮೆತ್ತಗಿದ್ರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನೋಡಿ, ಇಷ್ಟಾದರೆ ನಮಗೆ ನೋಡಿ ಸಾಫ್ಟಾಗಿ ಹಿಂಗೆ ಉಂಡೆ ಕಟ್ಟಕ್ಕೆ ಬಂದರೆ ನಮಗೆ ಸಾಕು. ನೋಡಿ ಸ್ಮೂತಾಗಿದೆ. ಇವಾಗ ಇದನ್ನು ನಾನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಸಿಂಪಲಾಗಿ ಈಸಿಯಾಗಿ ನೀವು ಆರಾಮಾಗಿ ಮಾಡ್ಕೊಬೋದು. ಮಿಕ್ಸಿನಲ್ಲೇ ಹಾಕ್ಕೊಬೋದು, ಏನು ಗ್ರೈಂಡರ್ಗೆ ಕೊಡಬೇಕು ಅಂತಿಲ್ಲ. ಸ್ವಲ್ಪ ಕ್ವಾಲಿಟಿ ಆದರೆ ಕ್ವಾಂಟಿಟಿ ಆದರೆ ಒಂದು ಕಾಲು ಕೆ ಜಿ ಅರ್ಧ ಕೆ ಜಿ ಆದರೆ ನೀವು ಮಿಕ್ಸಿಗೆ ನಾರ್ಮಲಾಗಿ ಹಾಕ್ಕೊಬೋದು, ತೊಂದರೆ ಇಲ್ಲ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ನೋಡಿ ಎಷ್ಟು ನೈಸಾಗಿ ಬಂದಿದೆ. ಆ ತುಪ್ಪದ ಘಮ ತುಂಬ ಚೆನ್ನಾಗಿ ಹೊಡೆಯುತ್ತೆ. ನಾವು ಹೂರ್ಣ ರುಬ್ಬಿದಾದ್ಮೇಲೆ ತುಪ್ಪ ಮಿಕ್ಸ್ ಮಾಡೋದಕ್ಕಿಂತ ಈ ಥರ ನಾವು ಮಿಕ್ಸಿ ಕಾಳು ಜೊತೆನೇ ಸ್ವಲ್ಪ ತುಪ್ಪ ಮೆಲ್ಟ್ ಮಾಡಿ ರುಬ್ಬೋದ್ರಿಂದ ಟೇಸ್ಟು ನಮಗೆ ಒಳ್ಳೆ ಟೇಸ್ಟ್ ಬರುತ್ತೆ. ಇವಾಗ ಫುಲ್ ಇದನ್ನೆಲ್ಲ ನಾನು ಬೌಲ್ಗೆ ನೋಡಿ ಫ್ರೆಂಡ್ಸ್, ಹೂರ್ಣನ ಒಂದು ಬೌಲ್ಗೆ ಸೇರಿಸ್ಕೊಂಡಿದ್ದೀನಿ. ಈಗ ನಾವು ಉಂಡೆ ಕಟ್ಕೊಳ್ಳೋಣ. ಸ್ವಲ್ಪ ತುಪ್ಪದ ಕೈ ಮಾಡಿಕೊಂಡು ನಾನು ನಿಮ್ಮ ಸೈಜ್ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀವು ಉಂಡೆ ಕಟ್ಕೊಳ್ಳಿ. ನಾನೊಂದು ಸ್ವಲ್ಪ ಮೀಡಿಯಮಾಗಿ ಮಾಡ್ತಾಯಿದ್ದೀನಿ. ಮೀಡಿಯಮ್ದು ಉಂಡೆ ಕಟ್ಕೊತೀನಿ ನೋಡಿ. ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಆದಷ್ಟು ಇದಕ್ಕೆ ಒಣ ಶುಂಠಿ ಪುಡಿ ಯೂಸ್ ಮಾಡಿ, ಯಾಕಂದರೆ ಕಡಲೆಬೇಳೆ ಸ್ವಲ್ಪ ವಾಯು ಅಂಶ ಆಗಿರೋದ್ರಿಂದ ಒಣ ಶುಂಠಿ ಪುಡಿ ಹಾಕ್ದೆ ಆದರೂ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನನ್ನಲ್ಲಿ ಖಾಲಿ ಆಗಿದೆ, ಇಲ್ಲಾಂದರೆ ನಾನು ಸೇರಿಸ್ತಾ ಇದ್ದೆ. ನಾನು ಇದೆಲ್ಲನ ಉಂಡೆ ಮಾಡ್ಕೊತೀನಿ ಈಗ. ಫ್ರೆಂಡ್ಸ್, ಕಡಲೆಬೇಳೆದು ಸಿಹಿ ಹೂರಣ ರೆಡಿಯಾಗಿದೆ. ನಾವು ಒಬ್ಬಟ್ಟಿಗೆ ಇದು ಹೂರಣ ರೆಡಿ ಅಷ್ಟು ರೆಡಿಯಾಗಿದೆ. ಈಗ ನಾವು ಮೈದಾ ಮೊದಲೇ ಕಣ್ ಒಂದು ಅವರ್ ಮೇಲಾಗಿದೆ ನಾನು ನೆನೆಸಿಟ್ಟು. ಇವಾಗ ಇದನ್ನು ಇದೇ ಸ್ವಲ್ಪ ಎಕ್ಸೆಸ್ ಎಣ್ಣೆನ ಒಂದು ಬಟ್ಲಿಗೆ ಸೇರಿಸ್ಕೊಂಡು ಸ್ವಲ್ಪ ಚೆನ್ನಾಗಿ ನಾದ್ಕೊಳ್ಳೋಣ. ನೋಡಿ, ಹಿಂಗೆ ಹೇಳಿದ್ರೆ ಈ ಥರ ಬರಬೇಕು, ಲೇಯರ್ ಲೇಯರ್ ಥರ ಚೆನ್ನಾಗಿ ನೆಂದಿದೆ. ನೋಡಿ, ಈ ಥರ ಬರಬೇಕಿದು. ಈ ಥರ ಬಂದರೆ ಇದು ಚೆನ್ನಾಗಿ ನೆಂದಿದೆ ಅಂತ ಅರ್ಥ. ಇವಾಗ ನಮಗೆ ಉಂಡೆ ಎಷ್ಟು ಬೇಕಷ್ಟು ಅದನ್ನು ನೋಡಿಕೊಂಡು ಮಾಡ್ಕೊಳ್ಳೋಣ. ನೋಡಿ, ನೋಡಿ ಈ ಥರ ಬರ್ಬೇಕು ನಮಗೆ. ಇಷ್ಟ ಆದರೆ ಇದು ಚೆನ್ನಾಗಿ ನೆಂದಿದೆ, ಮತ್ತು ಇದು ಮೆತ್ತಗಿದೆ, ಮತ್ತು ಹೂರ್ಣನೂ ಮೆತ್ತಗಿದೆ, ಎರಡೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಒಬ್ರು ಏನು ಮಾಡ್ತಾರೆ, ಹೂರ್ಣ ಗಟ್ಟಿ ಮಾಡಿಕೊಟ್ಟು ಕಣಕನ ತೆಳು ಮಾಡ್ಕೊತಾರೆ. ಹಂಗೆ ಮಾಡಬಾರ್ದು. ಇದು ತೆಳು ಇದ್ದರೆ ಇದನ್ನು ಮೆತ್ತವಾಗಿರಬೇಕು, ಇದು ಸ್ವಲ್ಪ ಗಟ್ಟಿ ಇದ್ದರೆ ಇದು ಸ್ವಲ್ಪ ನಾವು ಗಟ್ಟಿ ಕಲಿಸ್ಕೊಬೇಕಾಗತ್ತೆ. ಅವಾಗ ನಮಗೆ ಒಬ್ಬಟ್ಟು ಚೆನ್ನಾಗಿ ಬರುತ್ತೆ, ತಟ್ಟಕ್ಕೂ ಚೆನ್ನಾಗಿ ಬರುತ್ತೆ. ಕೆಲವ್ರು ಹೇಳ್ತಾರೆ ಕಿತ್ತೋಗುತ್ತೆ ತಟ್ಟ ಹೊತ್ನಾಗೆಲ್ಲ, ಅಲ್ಲಲ್ಲೆಲ್ಲ ಇದು ಪ್ಯಾಚಸ್ ಥರ ಬರುತ್ತೆ, ಅದೆಲ್ಲ ಏನೂ ಆಗಲ್ಲ. ಇವಾಗ ನಾನು ಉಂಡೆಗಳು ತೊಗೊಂಡು ಒಂದು ಪ್ಲೇಟ್ಗೆ ಈ ಥರ ಇಟ್ಕೊತೀನಿ ನಾನು. ನಿಮ್ಗೆ ಸೈಜ್ ಎಷ್ಟು ಬೇಕಷ್ಟು ನೀವು ನೋಡಿಕೊಂಡು ತೊಗೊಬೇಕಾಗ. ನಾನು ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಒಂದು ಕೈಯಲ್ಲಿ ಒಂದು ಅಂದಾಜು ಮೇಲೆ ನಾನು ತೊಗೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದಕ್ಕೆ ನಾನು ಈ ಥರ ಬಟರ್ ಪೇಪರ್ ತೊಗೊತಾ ಇದ್ದೀನಿ. ನೀವು ಯಾವ ಸೈಡಾಗನಾದರೂ ಮಾಡ್ಬೋದು. ಸ್ವಲ್ಪ ಎಣ್ಣೆ ತೊಗೊಂಡು ಸವರ್ಕೊಂಡು ಆಲ್ರೆಡಿ ನಾನು ಉಂಡೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಎಳ್ಕೊಂಡು ಎಕ್ಸೆಸ್ ಹಿಟ್ಟಿರುತ್ತಲ್ಲ ಕಣ್ಕನ, ಅದನ್ನು ತೆಗೆದ್ಬಿಡಿ. ಸ್ವಲ್ಪ ಎಣ್ಣೆ ಕೈ ಮಾಡಿಕೊಂಡು ನೋಡಿ, ನೀವು ಕೈಯಲ್ಲೂ ತಟ್ಕೊಬೋದು. ಅದ್ರ ಮೇಲೆ ಒಂದು ಪೇಪರ್ ಹಾಕ್ಬಿಟ್ಟು ಈ ಥರ ಹಿಂಗೆ ಎಳ್ಕೊಬೋದು. ನಾನು ಮೂರು ಥರನೂ ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬರುತ್ತೆ, ಎಲ್ಲೂ ಕಿತ್ತೋಗೋದೆಲ್ಲ ಏನಿಲ್ಲ. ನೀವು ಎಷ್ಟು ತೆಳ್ಳಗನ ತಟ್ಕೊಬೋದು ನೋಡಿ. ನೋಡಿ ಆಗಿದೆ ನೋಡಿ. ನೋಡಿ ಎಲ್ಲಿ ಮೈದಾ ಹಿಟ್ಟದಲ್ಲೆಲ್ಲ ಏನು ಬರಲ್ಲ ನೋಡಿ. ಇಷ್ಟಾದರೆ ನಮಗೆ ಸಾಕು. ಓಕೆ, ಇಷ್ಟಿದ್ರೆ ಸಾಕು ನೋಡಿ. ಆಲ್ರೆಡಿ ನಾನು ಹೆಂಚು ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಹೆಂಚು ಬಿಸಿಯಾಗಿದೆ ನೋಡಿ. ಇದೇ ನಾವು ಕೈಯಲ್ಲಿ ಎತ್ತಾಕೋದು ಏನು ಬೇಡ. ಈ ಥರ ಬಟರ್ ಪೇಪರ್ ಆದರೆ ಈಸಿಯಾಗಿ ಬಂದ್ಬಿಡುತ್ತೆ ನೋಡಿ. ನೋಡಿ ಅಷ್ಟೇ. ನೀವು ಬೇಕಾದ್ರೆ ಮೇಲೆ ತುಪ್ಪ ಹಾಕೊಂಬೋದು, ಎಣ್ಣೆ ಹಾಕೊಂಬೋದು. ಎರಡು ಕಡೆನೂ ಚೆನ್ನಾಗಿ ಬೇಯಿಸ್ಕೊಬೇಕಾಗ್ತದೆ. ಫ್ರೆಂಡ್ಸ್ ಆಗಿದೆ. ಸ್ವಲ್ಪ ನಾನು ಎಣ್ಣೆ ಸೇರಿಸ್ತಾ ಇದ್ದೀನಿ. ನೀವು ತುಪ್ಪನೂ ಹಾಕೊಂಬೋದು, ಎಣ್ಣೆನೂ ಸೇರಿಸ್ಕೊಬೋದು. ನೋಡಿ ನೋಡಿ ಈ ಥರ ಬೆಲೂನ್ ಥರ ಈ ಥರ ನೋಡಿ ಫ್ರೆಂಡ್ಸ್ ರೆಡಿಯಾಗಿದೆ ಕಡಲೆಬೇಳೆ ಹೋಳಿಗೆ. ನೋಡಿ ಎರಡು ಸೈಡು ನಾನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಈ ಥರ ಬೆಲೂನ್ ಥರ ಎದ್ದೇಳ್ಬೇಕು, ಈ ಥರ ಬಫಿ ಥರ ಬರಬೇಕು. ಓಕೆ, ರೆಡಿಯಾಗಿದೆ. ಇದು ನಾನು ಒಂದು ಪ್ಲೇಟಿಗೆ ಹಾಕಿ ಇದು ಸ್ವಲ್ಪ ಆರಾಗಿ ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಇನ್ನೊಂದು ಮೆಥಡಲ್ಲಿ ತೋರಿಸ್ತೀನಿ. ಕವರ್ ಈ ಬಟ್ರ್ ಮಾಡ್ತಾರಲ್ಲ, ಕವರ್ ಹಾಕ್ಕೊಂಡು ಒಂದ್ರ ಮೇಲೆ ಒಂದು ಆ ಥರ ಮೆಥಡಲ್ಲಿ ನಿಮ್ಗೆ ಒಂದ್ಸತಿ ತೋರಿಸ್ತೀನಿ. ನಾವು ನೀವು ಕೈಯೆಲ್ಲನ ಮಾಡ್ಕೊಬೋದು, ಇಲ್ಲ ಈ ಥರನೂ ಮಾಡ್ಕೊಬೋದು. ನಾನು ಮೂರು ಥರನೂ ಮಾಡ್ತೀನಿ. ಈ ಥರ ತಗೊಂಡು ಅದಕ್ಕೆ ಚೆನ್ನಾಗಿ ನಾವು ಕಣಕನ ಚೆನ್ನಾಗಿ ಕಲಿಸ್ಕೊಬೇಕು. ಮತ್ತು ಹೂರ್ಣನೂ ಸಮನಾಗಿರಬೇಕು ಅಂತ ಹೇಳೋದು. ಎಕ್ಸೆಸ್ ತೆಗೆದುಬಿಡೋಣ. ಇವಾಗ ಸ್ವಲ್ಪ ಎಣ್ಣೆ ಸವರ್ಕೊಂಡು ಚೆನ್ನಾಗಿ ನೀಟಾಗಿ ಫಿಲ್ಲಿಂಗ್ ಮಾಡ್ಕೊಬೇಕು. ಹಿಂಗೆ ಮಾಡಿಕೊಂಡು ಈ ಥರ ಪೇಪರ್ ಇರುತ್ತಲ್ವ, ಸ್ಯಾರಿ ಪೇಪರು ಅದು ಇದು, ಅದಕ್ಕೊಂದು ಸ್ವಲ್ಪ ಎಣ್ಣೆ ಈ ಥರ ಸವರ್ಕೊಂಡು ಈ ಥರ ತಗೊಂಡು ನೋಡಿ, ನೀವು ಎಷ್ಟು ತೆಳುವಾಗಾದರೂ ಈ ಥರ ಎಳ್ಕೊಂಬೋದು. ಮದುವೆ ಮನೆಯಲ್ಲೆಲ್ಲ ಭಟ್ರೆಲ್ಲ ಎಳೀತಾರಲ್ವ ನೋಡಿ, ಎಲ್ಲೂ ಕಿತ್ತೋಗೋದೆಲ್ಲ ಏನೂ ಇಲ್ಲ. ಇದು ಈಸಿ ಮೆಥಡ್ ನಿಮಗೆ. ನೋಡಿ, ಹೊಡೆದ ರೆಡಿ ಆಗೋಯ್ತು. ಹಾಂ ನೋಡಿ ಫ್ರೆಂಡ್ಸ್, ಇವಾಗ ಇದನ್ನು ಕಾದಿರೋ ಹೆಂಚ್ ಮೇಲೆ ಸೇರಿಸ್ಕೋಣ. ಇನ್ನೂ ತೆಳುವಾಗೇ ಬರುತ್ತೆ ನಿಮಗೆ, ಕೈಯಲ್ಲಿ ತಟ್ಟೋದಕ್ಕಿಂತ ತೆಳುವಾಗಿ ಬರುತ್ತೆ ನೋಡಿ. ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೊಬೇಕು ಫ್ರೆಂಡ್ಸ್. ನಾನು ಕವರಲ್ಲಿ ಎಷ್ಟು ಬಟರ್ ಸ್ಟೈಲ್ ಮಾಡಿದ್ದೀನಲ್ಲ ನೋಡಿ, ಎಷ್ಟು ನೀಟಾಗಿ ಒಂದೇ ಸಮ ಬಂದಿದೆ ನೋಡಿ. ಇಷ್ಟಾದರೆ ನಮಗೆ ತೆಳು, ನೀವು ಎಷ್ಟು ತೆಳುವಾಗಿ ಬೇಕಾದ್ರೂ ಅಷ್ಟು ತೆಳುವಾಗಿ ನೀವು ಎಳ್ಕೊಂಬೋದು. ಇದು ಈ ಸ್ಟೈಲ್ ತುಂಬ ಈಸಿ ಅನ್ಕೊತೀನಿ ಕೈಯಲ್ಲಿ ತಟ್ಟೋದಕ್ಕಿಂತ. ನೋಡಿ, ತುಂಬ ತೆಳುವಾಗಿ ಹೆಂಗೆ ಬೇಕಂಗೆ ತಟ್ಕೊಬೋದು ನೀವು. ಅಂದರೆ ಎರಡು ಸೈಡು ಚೆನ್ನಾಗಿ ನೀವು ಬೇಯಿಸ್ಕೊಬೇಕಾಗತ್ತೆ. ಇದಕ್ಕೆ ನಾನು ಒಂದು ಸ್ವಲ್ಪ ತುಪ್ಪ ಸೇರಿಸ್ಕೊತೀನಿ. ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ನಾವು ಹಾಂ ನೋಡಿ ಸರ್, ನೋಡಿ ಫ್ರೆಂಡ್ಸ್, ಒಳ್ಳೆ ಬಫಿ ಥರ ಪೂರಿ ಥರ ಚೆನ್ನಾಗಿ ಊರಿದೆ ನೋಡಿ. ನೋಡಿ ನೋಡಿ ಎರಡು ಸೈಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ಇಷ್ಟಾದರೆ ಸಾಕು. ನೀವು ಬೇಕಾದ್ರೆ ಆರಿಸ್ಬಿಟ್ಟು ಹಾಕ್ಕೊಬೋದು, ಇಲ್ಲ ಅಂದರೆ ಈ ಥರ ಹೋಲ್ಡ್ ಮಾಡಿ ನೋಡಿ ಈ ಥರ ಮಡಚ್ಬಿಟ್ಟು ಈ ಥರ ಆದಷ್ಟು ಆರಿಸ್ಬಿಟ್ಟು ಮಡ್ಚೋದು ಒಳ್ಳೆಯದು. ನೋಡಿ, ನಾನು ಎರಡು ಮೆಥಡ್ ನಿಮ್ಗೆ ತೋರಿಸಿದ್ದೀನಿ. ನಿಮ್ಗೆ ಯಾವ ಮೆಥಡ್ ಇಷ್ಟನೋ ಆ ಮೆಥಡಲ್ಲಿ ನೀವು ಮೂರ್ನಾಲ್ಕು ಥರ ಮೆಥಡ್ ಮಾಡ್ಬೋದು. ನಾನು ಆಲ್ರೆಡಿ ಎರಡು ಥರ ತೋರಿಸಿದ್ದೀನಿ ಅಷ್ಟೇ. ನಿಮ್ಗೆ ಯಾವ ಈಸಿ ಇದೆಯೋ ಆ ಥರ ನೀವು ಫಾಲೋ ಮಾಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಯುಗಾದಿ ಹಬ್ಬಕ್ಕೆ ಕಡಲೆಬೇಳೆ ಹೋಳಿಗೆ ತೋರಿಸಿದ್ದೀನಿ ನಿಮಗೆ ಸಿಂಪಲ್ಲಾಗಿ ಈಸಿಯಾಗಿ. Thank you.